Jammu ಕಾಶ್ಮೀರದಲ್ಲಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯ ಖಂಡಿಸಿ ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ. ಏಪ್ರಿಲ್ ಇಪ್ಪತ್ತ್ಮೂರು ಸಂಜೆ ಏಳು ಗಂಟೆ ಹತ್ತು ನಿಮಿಷದ ಸಂದರ್ಭ ಬಾಗಲಕೋಟೆ ನಗರದ ಬಸವೇಶ್ವರ ವೃತ್ತದಲ್ಲಿ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವನ್ನು ಖಂಡಿಸಿ ಹಾಗೂ ಉಗ್ರರ ದಾಳಿಯಲ್ಲಿ ಮಡಿದ ಭಾರತೀಯರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಬಾಗಲಕೋಟೆಯ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ನಾಗರಾಜ್ ಹದ್ಲಿ ಅವರ ನೇತೃತ್ವದಲ್ಲಿ ನಡೆದ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಾಗೂ ಭದ್ರತಾ ವೈಫಲ್ಯ ಖಂಡಿಸಿ ನಡೆದ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಭಾಗಿಯಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮುಖಂಡ ರಮೇಶ್ ಬದ್ನೂರ್ ಹಾಗೂ ಚಂದ್ರಶೇಖರ್ ರಾಠೋಡ್ ಅವರು ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯವೇ ಉಗ್ರರ ದಾಳಿಗೆ ಕಾರಣವೆಂದು ಆರೋಪ ಮಾಡಿದರು. ಇನ್ನು ಯಾರೂ ಕೂಡ ಧರ್ಮವನ್ನು ಕೇಳಿ ಗುಂಡು ಹಾಕಿಲ್ಲವೆಂದು ಅವರು ಆರೋಪಿಸಿದರು. ಈ ಸಂದರ್ಭದಲ್ಲಿ ದಾಳಿಯಲ್ಲಿ ಮಡಿದಂತಹ ಭಾರತೀಯರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ದರು.
ಪ್ರವಾಸಿಗರಿಗೆ ಭದ್ರತೆ ನೀಡುವಂತ ಕೇಂದ್ರ ಸರ್ಕಾರಕ್ಕೆ, ಪ್ರವಾಸಿಗರಿಗೆ ಭದ್ರತೆ ನೀಡುವಂತ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಾಗಲಕೋಟೆ.
ಅವರ ಉಪಜೀವನ ನಡೀತಕ್ಕಂತ ಜನ ಅಂತ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಪ್ರವಾಸೋದ್ಯಮವನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಕ್ಕಂತ ಯಾವ್ದಾದ್ರು ಕೀರ್ತಿ ಸಲ್ಲಿದ್ರೆ ಅದು ಕೇಂದ್ರದ ಬಿಜೆಪಿ ಸರ್ಕಾರಕ್ಕೆ. ಯಾಕಂತ ಹೇಳಿದ್ರೆ ಇವರು ಸರ ಪ್ರವಾಸಿಗರಿಗೆ ಸೂಕ್ತವಾಗಿರ್ತಕ್ಕಂಥ ಭದ್ರತೆಯನ್ನು ಒದಗಿಸಿದ್ರೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಸಿಗ್ತದೆ, ಅಲ್ಲಿರ್ತಕ್ಕಂಥ ಕಾಶ್ಮೀರದ ನಾಗರಿಕರಿಗೆ ಉದ್ಯೋಗ ಸಿಗ್ತಕ್ಕಂಥ ಒಂದು ವಾತಾವರಣ ಇತ್ತು. ಆದ್ರೆ ಕೇಂದ್ರ ನೇತೃತ್ವದ ಬಿಜೆಪಿ ಸರ್ಕಾರ ಇವತ್ತು ಪ್ರವಾಸಿಗರಿಗೆ ರಕ್ಷಣೆ ಕೊಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ದೇಶದ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡುವಲ್ಲಿ ವಿಫಲವಾಗಿದೆ. ದೇಶದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ರಕ್ಷಣೆ ಕೊಡುವಂತ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ. ಆ ಕಾರಣದಿಂದ ಈ ಒಂದು ಹೋರಾಟ, ಈ ದಾಳಿಯ ನೈತಿಕ ಹೊಣೆಯನ್ನು ಹೊತ್ತು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಮತ್ತು ದೇಶದ ಪ್ರಧಾನಿ ಅವರಿಗೆ ಕಿಂಚಿತ್ತು ಮಾನ ಮರ್ಯಾದೆ ಇದ್ರೆ ಅವರು ರಾಜೀನಾಮೆನ ಕೊಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ಪ್ರತಿಯೊಂದು ವಿಷಯದಲ್ಲಿಯೂ ಕೂಡ ಧರ್ಮಾಧಾರಿತ ರಾಜಕಾರಣ. ಈ ನಿನ್ನೆ ಪೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ದಾಳಿಯಲ್ಲಿ ಭಯೋತ್ಪಾದಕರಿಗೆ ಯಾವುದೇ ಜಾತಿ ಇಲ್ಲ.
ದೂರವಾಣಿ ಮೂಲಕ ಸಂಪರ್ಕ ಮಾಡಿ ಕೇಳಿದಾಗ ಗೊತ್ತಾಗ್ತದೆ, ಅಲ್ಲಿ ಯಾರು ಕೂಡ ಅವರು ಭಯೋತ್ಪಾದಕರು ಧರ್ಮವನ್ನ ಕೇಳಿ ನಿಮ್ಮನ್ನ ಹಲ್ಲೆ ಹತ್ಯೆ ಮಾಡಿಲ್ಲ, ಅವ್ರು ಕೇವಲ ಇಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ಹತ್ಯೆ ಮಾಡಿದ್ರೆ ಹೊರತು, ಆ ಭಯೋತ್ಪಾದಕರು ತಮ್ಮ ಭಯೋತ್ಪಾದಕ ಕೃತ್ಯ ಮಾಡಿದ್ರೆ ಹೊರತು ಯಾವುದೇ ಧರ್ಮದ ತಲೆಗೆ ಕಟ್ಟಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ರಲ್ಲ, ಇದು ಅತ್ಯಂತ ಖಂಡನೀಯ ಅಂತಕ್ಕಂಥ ಮಾತನ್ನು ಹೇಳಿ ನೀವು ಯಾವುದೇ ಕ್ರಮ ಕೈಗೊಂಡು ಕೂಡ ಭಾರತೀಯರಾದಂತ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೇವೆ. ನಿಮ್ಗೆ ಏನಾದ್ರೂ ತಾಕತ್ತಿದ್ರೆ, ನಿಮ್ಮ ಆಗಲೇ ನಮ್ಮ ಕುತುಬುದ್ದೀನ್ ಕಾಜಿ ಅವರು ಹೇಳಿದ್ರು, ನೀವು ಯಾವ ಪಾಕಿಸ್ತಾನ ಭಯೋತ್ಪಾದನೆಯನ್ನ ಇವತ್ತು ಹುಟ್ಟಾಕ್ತಾ ಇದೆ, ಭಯೋತ್ಪಾದನೆಯನ್ನ ರಕ್ಷಣೆ ಮಾಡ್ತಾ ಇದೆ ಅಂತ ಪಾಕಿಸ್ತಾನದ ಮೇಲೆ ತಾಕತ್ತಿದ್ರೆ, ದಮ್ಮಿದ್ರೆ ದಾಳಿ ಮಾಡಿ ಇಡೀ ಪಾಕಿಸ್ತಾನವನ್ನು ಛಿದ್ರಗೊಳಿಸಿದ್ರು ಕೂಡ ಇಡೀ ಭಾರತೀಯರಾದ್ರೂ ಕೂಡ ನಾವೆಲ್ಲರೂ ಕೂಡ ನಿಮ್ ಜೊತೆ ಇದ್ದೇವೆ. ತಾಕತ್ತಿದ್ರೆ ಕೇಂದ್ರ ಸರ್ಕಾರ ನಮ್ಮೆಲ್ಲರೂ ಕೂಡ ಎಲ್ಲ ಯುವಕರಿಗೆ ಹತ್ರ ಒಂದು ಗನ್ನು ಕೊಟ್ಟರು ಕೂಡ ನಾವು ನಿಮ್ ಜೊತೆ ಗನ್ನು ತೆಗೆದುಕೊಂಡು ಬಂದು ಕಾಶ್ಮೀರದ ಪಾಕಿಸ್ತಾನದ ಜೊತೆ ನಾವು ಯುದ್ಧ ಮಾಡಲಿಕ್ಕೆ ಬದ್ಧರಾಗಿದ್ದೀವಿ ಅಂತಕ್ಕಂಥ ಸಂದೇಶವನ್ನ ಕೊಡುವ ಮೂಲಕ ನಾವು.
ಜಮ್ಮು ಕಾಶ್ಮೀರದಲ್ಲಿ ಉಗ್ರರ ದಾಳಿ ಪ್ರಕರಣ ಬಾಗಲಕೋಟೆ ನಗರದ ವಿದ್ಯಾಗಿರಿಯಲ್ಲಿ ವಿದ್ಯಾಗಿರಿ ವಲಯ ಗೆಳೆಯರ ಬಳಗದ ವತಿಯಿಂದ ಭಾವಪೂರ್ಣ ಶ್ರದ್ಧಾಂಜಲಿ. ಏಪ್ರಿಲ್ ಇಪ್ಪತ್ತ್ಮೂರು ರಾತ್ರಿ ಎಂಟು ಗಂಟೆ ಸಂದರ್ಭ ಜಮ್ಮು ಕಾಶ್ಮೀರದಲ್ಲಿ ನಡೆದ ಉಗ್ರರ ದಾಳಿಯಲ್ಲಿ ಸಾವನ್ನಪ್ಪಿದ ಭಾರತೀಯರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ನಗರದ ವಿದ್ಯಾಗಿರಿ ವಲಯ ಗೆಳೆಯರ ಬಳಗದ ವತಿಯಿಂದ ವಿದ್ಯಾಗಿರಿ ವೃತ್ತದಲ್ಲಿ ಮೌನ ಮೆರವಣಿಗೆ ನಡೆಸಿ ಕೈಯಲ್ಲಿ ಮೇಣದ ಬತ್ತಿಗಳನ್ನು ಹಿಡಿದು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಈ ವೇಳೆ ಮಾತನಾಡಿದ ಬೆಳಗಾವಿ ವಿಭಾಗದ ಬಿಜೆಪಿಯ ಸಹ ಪ್ರಭಾರಿ ಬಸವರಾಜ ಯಂಕಂಚಿ ಅವರು ಉಗ್ರರ ದಾಳಿಗೆ ಖಂಡನೆಯನ್ನು ವ್ಯಕ್ತಪಡಿಸಿದರು. ನಂತರ ಭಯೋತ್ಪಾದಕರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖರಾದ ಶಂಕರಗೌಡ ಪಾಟೀಲ್, ಮುತ್ತು ಜೋಳದ್, ಯಲ್ಲಪ್ಪ ಕ್ಯಾದಗೇರಿ, ಶರಣು ಹುರು ಹುರುಕಡ್ಲಿ, ಈರಣ್ಣ ಹಿರೇಮಠ್, ಶಿವಪುತ್ರಯ್ಯ ಹೊದ್ಲೂರ್ಮಠ್, ಮಲ್ಲು ಬೂದಿಹಾಳ್ ಮತ್ತು ಪ್ರಕಾಶ್ ಕಳವೆ, ವೆಂಕಟೇಶ್ ರಾವ್, ಶೋಭಾರಾವ್, ಬಸವರಾಜ್ ಯಂಕಂಚಿ, ಉಮೇಶ್ ಹಂಚನಾಳ್, ಎಂಎ ಪಾಟೋಳಿ, ಪವಿತ್ರ ಹಂಚನಾಳ್, ಶ್ರೀಧರ್ ನಾಗರಭಟ್ಟ, ರಾಜು ದಂಡಗಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ದುಷ್ಟ ಭಯೋತ್ಪಾದಕರಿಗೆ ಭಾರತ್ ಮಾತಾ ಕಿ.